ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಅಡಿಕೆಯ ಗ್ರೇಡಿಂಗ್ಗಳನ್ನು ಕುರಿತು ಒಂದು ವಿಡಿಯೋನ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕಿದ್ದೆ. ಅದರ ಮುಂದುವರೆದ ಭಾಗದ ಭಾಗವಾಗಿ ಅದೇ ಗ್ರೇಡ್ಗಳ ಒಂದು ಹತ್ತಿರದ ಒಂದು ದೃಷ್ಟಿ ಹೇಗೆ ಕಾಣಿಸುತ್ತೆ ಬೇರೆ ಬೇರೆ ಗ್ರೇಡ್ಗಳು ಅನ್ನೋದಕ್ಕೆ ಇಲ್ಲಿ ಫೋಟೋ ಮೂಲಕ ಕೊಟ್ಟಕ್ಕೆ ಪ್ರಯತ್ನ ಮಾಡಿದ್ದೀನಿ. ಇದು ನೋಡಿ ಚಾಲಿ ಅಡಿಕೆ, ನಿಮಗೆಲ್ಲ ಗೊತ್ತಿದೆ. ಸೊ ದಕ್ಷಿಣ ಕನ್ನಡ ಭಾಗದಲ್ಲಿ ಹೆಚ್ಚು ಪ್ರಚಲಿತವಾಗಿರ್ತಕ್ಕಂಥ ಚಾಲಿ ಅಡಿಕೆ. ಇನ್ನು ನಮಗೆ ಗೊರಬಲು ನೋಡಿ, ಇದು ರಾಶಿ ಗೊರಬಲು. ಆ್ಯಕ್ಚುಲಿ ಇದು ರಾಶಿ ಇಡೀ ಏನು ಬರುತ್ತಲ್ಲ ಅದರಲ್ಲಿ ಗೊರಬಲು ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಇರ್ತಕ್ಕಂಥದ್ದು. ಇದಕ್ಕೆ ಗೊರಬಲು ರಾಶಿನಲ್ಲೂ ಬರ್ಬೋದು, ಚಾಲಿನಲ್ಲೂ ಬರ್ಬೋದು. ಇಲ್ಲಿ ತೋರಿಸಿರ್ತಕ್ಕಂಥ ಒಂದು ಫೋಟೋ ಈ ರಾಶಿ ಅಡಿಕೆಯ ಗೊರಬಲು. ಸೊ ಇದರಲ್ಲಿ ಮೇಲ್ಗಡೆ ಸ್ವಲ್ಪ ನಿಮಗೆ ಫೈಬರ್ ಅಥವಾ ನಾವು ಸಿಪ್ಪೆಯ ಭಾಗಗಳು ಇದಕ್ಕೆ ಅಂಟ್ಕೊಂಡಿರೋ ರೀತಿಯಲ್ಲಿ ಇರುತ್ತೆ. ಇದು ಕೂಡ ಒಂದು ಅಡಿಕೆಯ ಗ್ರೇಡ್. ಸೊ ಇನ್ನು ಅದರ ನಂತರ ನಮಗೆ ಈಗ ಹೆಚ್ಚು ಪ್ರಚಲಿತದಲ್ಲಿರ್ತಕ್ಕಂತಹ, ಎಲ್ಲರೂ ಹೆಚ್ಚು ರೂಢಿಯಲ್ಲಿರ್ತಕ್ಕಂಥ ಒಂದು ಅಡಿಕೆಯ ಗ್ರೇಡ್ ಅಂದರೆ, ಅದರಲ್ಲೂ ಎಳೆ ಅಡಿಕೆ ಪ್ರೊಸೆಸಿಂಗ್ ಯಾರು ಮಾಡ್ತೀವಿ, ಟೆಂಡರ್ ನಟ್ ಪ್ರೊಸೆಸಿಂಗ್ ಯಾರು ಮಾಡ್ತೀವಿ, ಅದರಲ್ಲಿ ರಾಶಿ ಇಡಿ ಅಂತ. ಇದು ಹೆಚ್ಚು ಪ್ರಮಾಣದಲ್ಲಿ ಮಾರುಕಟ್ಟೆಗೆ ಆವ ಆವಕವಾಗುವಂತಹ ಈ ಎಳೆ ಅಡಿಕೆಯ ಸಂಸ್ಕರಿಸಿದ ಒಂದು ಗ್ರೇಡ್ ಅಂತ ಇದನ್ನು ನಾವು ಕರಿಬೋದು. ಇದಕ್ಕೆ ರಾಶಿ ಇಡಿ ಅಂತ ನಾವು ಕರಿತೀವಿ ನೋಡಿ. ಸೊ ಈ ರೀತಿ ನೀವು ಸೂಕ್ಷ್ಮವಾಗಿ ನೋಡಿದ್ರೆ ಕಾಣ್ಬೋದು. ಇದರಲ್ಲಿ ಮತ್ತೆ ಮತ್ತೆ ಗ್ರೇಡ್ ಮಾಡ್ಬೋದು. ಸೊ ಇನ್ನು ಅದರಲ್ಲಿ ಬೆಟ್ಟೆ ಅಂತ ಒಂದು ಬರುತ್ತೆ. ಬೆಟ್ಟೆ ಏನಿಲ್ಲ, ಇದು ಎಳೆ ಅಡಿಕೆ ಪ್ರೋಸೆಸ್ ಮಾಡಿರೋದ್ರಲ್ಲೇ ಏನು ರಾಶಿ ಇಡಿ ಬಂದಿರುತ್ತಲ್ಲ, ಆ ರಾಶಿ ಇಡಿನ ನಾವು ಕಟ್ ಮಾಡಿದ್ರೆ ಅರ್ಧ ಭಾಗಕ್ಕೆ, ಅದಕ್ಕೆ ನಾವು ಬೆಟ್ಟೆ ಅಂತ ಕರೀತಾರೆ ಅಷ್ಟೆ. ಸೊ ಕಟ್ ಮಾಡಿರ್ತಕ್ಕಂಥ ರಾಶಿ ಇಡಿನೇ ಬೆಟ್ಟೆ ಅಂತ ನಾವು ಹೇಳ್ಬೋದು. ಇದನ್ನು ಮತ್ತೆ ನಾವು ಬೇರೆ ಬೇರೆ ಸೈಜನ್ನು ಗಾತ್ರಕ್ಕನುಗುಣವಾಗಿ ನಾವು ಪುನಃ ಮತ್ತೆ ಗ್ರೇಡ್ಗಳನ್ನ ಮಾಡ್ಬೋದು. ಇಲ್ಲಿ ಬೆಟ್ಟೆಯ ಗ್ರೇಡ್ಗಳನ್ನು ಕೂಡ ಇಲ್ಲಿ ತುಂಬ ಹತ್ರದಿಂದ ನೋಡಿದ್ರೆ ನಿಮಗೆ ಸಿಗುತ್ತೆ ಈ ಬೆಟ್ಟೆ ಗ್ರೇಡ್ಗಳು. ನೋಡಿ, ಅಲ್ಲಿ ಬೇರೆ ಬೇರೆ ಸೈಜ್ದು ಬೆಟ್ಟೆಯ ಗ್ರೇಡ್ಗಳಿದೆ. ಸೊ ಆ ರೀತಿಯಾಗಿ ಬೆಟ್ಟೆಯನ್ನು ಕೂಡ ನಾವು ಶ್ರೇಣಿ ಮಾಡ್ಬೋದು ಅಥವಾ ಗ್ರೇಡ್ ಮಾಡ್ಬೋದು ಅದರ ಒಂದು ಗಾತ್ರಕ್ಕೆ ಅನುಗುಣವಾಗಿ. ಸೊ ಬೆಟ್ಟೆ ಕೂಡ ಹೆಚ್ಚು ಪ್ರಚದಲ್ಲಿ ಪ್ರಚಲಿತದಲ್ಲೇ ಇರ್ತಕ್ಕಂಥ ಒಂದು ಅಡಿಕೆಯ ಗ್ರೇಡ್ ಆಗಿದೆ. ಮಾರ್ಕೆಟಲ್ಲಿ ಕೂಡ ಇದು ಸಿಗ್ತದೆ. ಸೊ ಇನ್ನು ಉಳಿದಿರೋ ಗ್ರೇಡ್ಗಳನ್ನು ನಾವು ನೋಡೋದಾದರೆ, ಸೊ ಆಪಿ ಅಂತ ನೋಡಿ, ತುಂಬ ಹತ್ರದಿಂದ ನೋಡಿದ್ರೆ ನಿಮಗೆ ಇದು ಟೆಂಡರ್ ಮೋಸ್ಟ್, ಅಂದರೆ ಹೆಚ್ಚು ಸ್ವಲ್ಪ ಭಾಳ ಎಳೆ ಅಡಿಕೆ ಇದು. ಸೊ ಅದರಲ್ಲಿ ಮೂರು ಬರುತ್ತೆ, ಆಪಿ, ಕರ್ಗೈ ಮತ್ತು ನುಲಿ ಅಂತ ಬರ್ತವೆ. ಸೊ ನುಲಿ ಅನ್ನೋದು ಅತ್ಯಂತ ಹೆಚ್ಚು ಭಾಳ ಟೆಂಡರ್ ಮೋಸ್ಟ್ ಅರೆಕನಟ್ ಅಂತ, ಟೆಂಡರ್ ಅರೆಕನಟ್ ಅಂತ ಏನು ಕರಿತೀವಲ್ಲ ಅದರಿಂದ ಮಾಡಿರ್ತಂಥದ್ದು. ಇದರಲ್ಲಿ ಸುಕ್ ಸುಕ್ಕಾಗಿರೋದು ಕಾಣಿಸುತ್ತೆ. ಮಾರುಕಟ್ಟೆಯಲ್ಲಿ ಹೆಚ್ಚಿನ ಬೆಲೆ ಈ ಆಪಿ ಅಡಿಕೆಗೆ ಸಿಗುತ್ತೆ. ಸುಕ್ಕುಗಳು ಸುಲಭವಾಗಿ ಕಾಣಿಸುತ್ತೆ. ಇದನ್ನು ಮತ್ತೆ ಮೂರು ಗ್ರೇಡ್ ಮಾಡ್ಬೋದು.
ಇನ್ನು ಹಸ ಅಥವಾ ಸರಕು ಅಂತ ಮತ್ತೊಂದು ಗ್ರೇಡು ಬಹುಶಃ ಅಡಿಕೆ ಬೆಳೆಗಾರರಿಗೆಲ್ಲ ಗೊತ್ತಿರುತ್ತೆ, ಅದರಲ್ಲೂ ಎಳೆ ಅಡಿಕೆ ಪ್ರೋಸೆಸ್ ಮಾಡೋರಿಗೆ ಗೊತ್ತಿರುತ್ತೆ. ಈ ಆಪಿ ಅಂತ ಏನು ನಾನು ಹಿಂದೆ ಹೇಳಿದ್ನಲ್ಲ, ಅದನ್ನು ನಾವು ಅರ್ಧ ಭಾಗಕ್ಕೆ ಕತ್ತರಿಸಿದಾಗ ಸಿಗೋ ಅಂಥದ್ದೇ ಹಸ ಅಥವಾ ಸರಕು ಅಂತ ಕರಿತೀವಿ. ಸೊ ಅದರಲ್ಲೂ ಕೂಡ ಮತ್ತೆ ಬೇರೆ ಬೇರೆ ಗ್ರೇಡ್ಗಳು ಬರುತ್ತೆ. ಸೊ ಎಗೈನ್ ಅದರದ್ದು ಗಾತ್ರಕ್ಕೆ ಅನುಗುಣವಾಗಿ ಗ್ರೇಡ್ ಮಾಡ್ತಾರೆ. ನುಲಿ ಅಂತ ಮಾಡ್ತಾರೆ, ಅಳು ಅಂತ ಮಾಡ್ತಾರೆ, ಮತ್ತು ಪೀಠಾನ್ ಅಂತ ಮಾಡ್ತಾರೆ. ಇಲ್ಲಿ ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ನುಲಿ ಅಂತ ಏನಿದೆಯಲ್ಲ ಇಲ್ಲಿ ಕೆಳಭಾಗದಲ್ಲಿ, ಅದಕ್ಕೆ ರಿಂಕಳನ್ನು ಸುಕ್ಕು ಬಂದಿರೋ ಅಡಿಕೆಗೆ. ಇನ್ನು ಅಳುನಲ್ಲಿ ಬೇರೆ ಬೇರೆ ಮತ್ತೆ ಸರಕು ಅಂತ ಬರುತ್ತೆ. ಮೀಡಿಯಮ್ ಸೈಜ್ ಅಳು ಬರುತ್ತೆ, ಸ್ಮಾಲ್ ಸೈಜ್ ಅಳು ಬರುತ್ತೆ, ಬಿಗ್ ಸೈಜ್ ಅಳು ಬರ್ತವೆ, ಬೇರೆ ಬೇರೆ ಅಳು ಬರುತ್ತೆ. ಇನ್ನು ಪಿಟಾನಲ್ಲಿ ಬಿಗ್ ಆ್ಯಂಡ್ ಸ್ಮಾಲ್ ಮೇಲ್ಭಾಗದಲ್ಲಿ ಕೊಟ್ಟಿದ್ದೀವಿ. ಆ ಥರ ಗ್ರೇಡ್ಗಳು ಕೂಡ ಈ ಒಂದು ಹಸ ಅಥವಾ ಸರಕು ಗ್ರೇಡಿನಲ್ಲಿ ಮತ್ತೆ ನಾವು ಫರ್ದರ್ ಗ್ರೇಡಿಂಗ್ ಮಾಡ್ತೀವಿ. ಸೊ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.